ನಾನು HV Rajeev ಕಳೆದ 3 ದಶಕಗಳಿಂದ ಸಾಮಾಜಿಕ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ, ಸಹಕಾರಿ ಕ್ಷೇತ್ರದಲ್ಲಿ ಸುದೀರ್ಘವಾಗಿ ಸಕ್ರಿಯವಾಗಿ ನನ್ನ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದು. ಈ ಸನ್ನಿವೇಶದಲ್ಲಿ ಇದೇ ದಿನಾಂಕ 27/3/2024ರಂದು ವಿದ್ಯಾರಣ್ಯಪುರಂನ ಭೂತಾಳೆ ಪಿಚ್ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ, ನೇತೃತ್ವದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದೀನಿ. ಆ ಕಾರ್ಯಕ್ರಮದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ DK Shivakumar ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ HC ಮಹದೇವಪ್ಪನವರು, ಉಸ್ತುವಾರಿ ಸಚಿವರಾದಂಥ ವೆಂಕಟೇಶ್ ಅವರು ಮತ್ತು ದಿನೇಶ್ ಗುಂಡೂರಾವ್ರವರು, MK Somashekar ಅವರು, ನಗರ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಮೂರ್ತಿರವರು ಹಾಗೂ ಇತರ ಶಾಸಕರು ಮತ್ತು ಮುಖಂಡರ ಸಮ್ಮುಖದಲ್ಲಿ ನಾನು ಮತ್ತು ಇತರೆಲ್ಲ ಮುಖಂಡರುಗಳು, ವಿಶೇಷವಾಗಿ ಭೈರಪ್ಪನವರು, KV Mallesh, ನಗರ ಪಾಲಿಕಾ ಸದಸ್ಯರುಗಳು, ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಸದಾನಂದರವರು ಮತ್ತು ಓಂ ಪ್ರಕಾಶ್ರವರು ಮತ್ತು ಇತರೆಲ್ಲ ಮುಖಂಡರುಗಳ ಒಡಗೂಡಿ ಆ ವೇದಿಕೆಯಲ್ಲಿ ಹತ್ತಾರು ಸಾವಿರ ಜನ ಕಾರ್ಯಕರ್ತರೊಡಗೂಡಿ ನಾವು ಕಾಂಗ್ರೆಸ್ ಪಕ್ಷವನ್ನು ಅವತ್ತು ಸೇರ್ಪಡೆ ಆಗ್ತಿದ್ದೀವಿ.
2024ರ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಈ ಚುನಾವಣೆಯ ಹಿನ್ನೆಲೆಯಲ್ಲಿ ಈಗಾಗಲೇ ಪಕ್ಷಾಂತರ ಪರ್ವ ಜೋರಾಗಿ ನಡೀತಾ ಇದೆ. ಅದರಲ್ಲೂ ಕೂಡ ಮೈಸೂರು ಭಾಗದ ಕೆಆರ್ ಕ್ಷೇತ್ರದ ಪ್ರಭಾವಿ ರಾಜಕಾರಣಿ ಹಾಗೂ ಮಾಜಿ ಮುಡಾ ಅಧ್ಯಕ್ಷರಾದಂಥ ಎಚ್.ವಿ. ರಾಜೀವ್ ಅವರು ಇದೇ ತಿಂಗಳ 27ನೇ ತಾರೀಕು ಸಿದ್ದರಾಮಯ್ಯನವರು ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಬಿಜೆಪಿಗೆ ಬಾಯಿ ಹೇಳಿ ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆ ಆಗ್ತಾ ಇದ್ದಾರೆ. ವಿಚಾರವಾಗಿ ಮಾತಾಡೋದಕ್ಕೆ ಸ್ವತಃ ಎಚ್.ವಿ. ರಾಜೀವ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಸರ್, ಇದ್ದಕ್ಕಿದ್ದಂಗೆ ಈ ಚುನಾವಣೆ ಹೊತ್ತಲ್ಲಿ ನಿರ್ಧಾರಕ್ಕೆ ಪ್ರಮುಖ ಕಾರಣ ಏನು ಅಂದ್ರೆ ಬಿಜೆಪಿಗೆ ಬಾಯಿ ಹೇಳ್ತಾ ಇದ್ದೀರಾ, ಬಿಜೆಪಿ ಬಿಡ್ತಾ ಇದ್ದೀರಾ, ನಿಮ್ಮ ತವರು ಪಕ್ಷ ಸಾಕಷ್ಟು ವರ್ಷಗಳಿಂದ ಪ್ರೀತಿಸಿದಂಥ ದೊಡ್ಡ ಮಟ್ಟದ ನಿಷ್ಠಾವಂತ ಕಾರ್ಯಕರ್ತರಾಗಿ ಪ್ರೀತಿಸ್ಕೊಂಡು ಆ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ರಿ. ಇದ್ದಕ್ಕಿದ್ದಂಗೆ ಈ ಟೈಮಲ್ಲಿ ಈ ನಿರ್ಧಾರಕ್ಕೆ ಮುಖ್ಯ ಕಾರಣ ಏನು ಸರ್?
ಇದು ಭಾಳ ದಿವಸಗಳಿಂದ ಚರ್ಚೆಲಿದ್ದ ವಿಚಾರ, ಇದು ಇದಕ್ಕಿದ್ದಂತೆ ಆಗಿರೋದಲ್ಲ. ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ತವರು ಜಿಲ್ಲೆ ಇದು. ಅವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾದ ನಂತರ ಏನು ಜನರಿಗೆ ಆಶ್ವಾಸನೆಯನ್ನು ಕೊಟ್ಟು ಅಧಿಕಾರಕ್ಕೆ ಬಂತೋ ತತ್ಕ್ಷಣ ಜಾರಿಗೊಳಿಸಿದಂಥ ದಿಟ್ಟ ಹೆಮ್ಮೆಯ ಮುಖ್ಯಮಂತ್ರಿಯವರು. ನಾನು ಈ ಜಿಲ್ಲೆಯವನಾಗಿ ಅವರ ಯೋಜನೆಗಳನ್ನು ಒಪ್ಪಿ ಮೆಚ್ಚಿ ಬಡವರ ಕಲ್ಯಾಣ ಯೋಜನೆಗಳು, ಮಹಿಳೆಯರ ಕಲ್ಯಾಣ ಯೋಜನೆಗಳು, ಯುವಕರ ಕಲ್ಯಾಣ ಯೋಜನೆಗಳು ಇನ್ನಷ್ಟು ಇದು ವಿಸ್ತಾರವಾಗಿ ಬೆಳಿಬೇಕು. ಕಟ್ಟ ಕಡೆಯ ಮನುಷ್ಯ ನೆಮ್ಮದಿಯಿಂದ ಮನೆಯಲ್ಲಿ 4-3 ಹೊತ್ತು ಊಟ ಮಾಡಿ ತಾನು ಆ ಹೊತ್ತಿನ ಊಟಕ್ಕೆ ಕಷ್ಟಪಡದ ಮಾನಸಿಕತೆಯನ್ನು ಯೋಜನೆಗಳು ತಲುಪಿಸಿವೆಯಲ್ಲ, ಅದು ನಂಗೆ ಸಂತೋಷ ಕೊಟ್ಟಿದೆ. ಅದರಿಂದ ಕಾಂಗ್ರೆಸ್ ಪಕ್ಷವನ್ನು ಕಾರ್ಯಕರ್ತನಾಗಿ ದುಡಿದು ಬಲಿಷ್ಠಗೊಳಿಸಬೇಕು ಅಂತ ಬಂದಿದ್ದೀನಿ ನಾನು.
ಅಂತಂದ್ರೆ ಕಳೆದ 3 ಚುನಾವಣೆಗಳಲ್ಲೂ ಕೂಡ ಬಿಜೆಪಿಯಿಂದ ಟಿಕೆಟ್ ಆಕಾಂಕ್ಷಿ ಆಗಿರ್ತೀರಿ, 3 ಚುನಾವಣೆಯಲ್ಲೂ ಕೂಡ ನಿಮಗೆ ಟಿಕೆಟ್ ಕೊಡ್ತಾ ಇಲ್ಲ. ಅಂದ್ರೆ ಬಿಜೆಪಿ ಪಕ್ಷದಲ್ಲಿ ನಿಮ್ಮ ಕಡೆಗಣಿಸ್ತಾ ಇದೆ ಅಂತ ಅನ್ಸುತ್ತೆ, ಅದಕ್ಕೋಸ್ಕರ ಈ ನಿರ್ಧಾರ ಮಾಡಿದ್ದೀರಾ ಅಂತ ಹೇಳಿ.
ನಾನು ಹೇಳ್ದಲ್ಲ, ಇಲ್ಲಿಯ ಜನಪ್ರಿಯ ಮುಖ್ಯಮಂತ್ರಿಗಳ ಕಾರ್ಯಕ್ರಮಗಳನ್ನು ಒಪ್ಪಿ ಬರ್ತಾ ಇದ್ದೀನಿ.
ಈಗ 27ನೇ ತಾರೀಕು ಕಾರ್ಯಕ್ರಮ ಇದೆ ಸರ್, ಯಾರೆಲ್ಲ ಪ್ರಮುಖವಾಗಿ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ, ಯಾರ ನೇತೃತ್ವದಲ್ಲಿ ನೀವು ನಾನು ನಿಮ್ಗೆ ಏನಾದರೂ ಆಪರ್ಚುನಿಟಿ ಅಂದ್ರೆ ಆಫರ್ಗಳೇನಾದ್ರು ಕೊಟ್ಟಿದ್ದೀರಾ, ನಿಮ್ಗೆ ಏನಾದ್ರು ಭರವಸೆ ಕೊಟ್ಟಿದ್ದೀರಾ, ಯಾಕಂದ್ರೆ ಚುನಾವಣೆ ಹತ್ರ ಬರ್ತಾ ಇದೆ, ಯಾವ್ದಾದ್ರು ಒಂದು ಜವಾಬ್ದಾರಿ ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದೀರಾ ಅಂತ?
ಇಲ್ಲ, ನಾನು ಸದಾಕಾಲ ಜನರ ನಡುವೆ ಇರೋನು. ಮತ ಕೇಳೋಕ್ಕೆ ನಮ್ಮ ಕಾರ್ಯಕರ್ತನ ಕರೆದು ಫುಲ್ ಪೂರ್ಣ ಪ್ರಮಾಣದ ಕ್ಷೇತ್ರದಲ್ಲಿ ಕೇಳೋನು. ಅದನ್ನು ಕಾಂಗ್ರೆಸ್ ಪಕ್ಷಕ್ಕೆ ಲಾಭ ಮಾಡಿಕೊಡ್ಬೇಕು, ಆ ಸಂಘಟನೆ ಸದ್ವಿನಿಯೋಗ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಅದು ಪೂರ್ಣ ಪ್ರಮಾಣದಲ್ಲಿ ನಮ್ಮ ಮೈಸೂರು ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಲಕ್ಷ್ಮಣ್ ಅವರನ್ನ ಗೆಲ್ಲಿಸಲಿಕ್ಕಾಗಿ ಈ ಪಣ ತೊಟ್ಟು ಹೆಜ್ಜೆ ಹಾಕ್ತಾ ಇದೆ.
ಈಗ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ನಿಮಗೆ ಆಫರ್ ಬಂದಿತ್ತು, ಅವಾಗ ಆಫರ್ ಒಪ್ಕೊಳ್ಳಿಲ್ಲ, ಮತ್ತೆ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡೋ ವಿಚಾರ ಕೂಡ ನಾವು ನಿಮ್ಮನ್ನ ಇಂಟರ್ವ್ಯೂ ಮಾಡಿದಾಗ ಪ್ರಶ್ನೆ ಮಾಡಿದ್ವಿ. ಅವಾಗ ಯಾವುದೇ ಕಾರಣಕ್ಕೂ ನಾವು ಬಿಜೆಪಿ ಪಕ್ಷ ಬಿಡಲ್ಲ, ನಾವು ಬಿಜೆಪಿ ಅಭ್ಯರ್ಥಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಈಗಲೂ ಕೂಡ ಯದುವೀರ್ ಅವರು ಬಿಜೆಪಿ ಕ್ಯಾಂಡಿಡೇಟ್ ಆಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಟೈಮಲ್ಲಿ ಬಿಟ್ಟು ಕಾಂಗ್ರೆಸ್ ಬರ್ತಾ ಇದ್ದೀರಿ, ಏನು ಹೇಳ್ತೀರಿ?
ಇವತ್ತು ತುಂಬ ಬಿಸಿಲಿದೆ, ಸಂಜೆ ಮಳೆ ಬರುತ್ತಾ ಇಲ್ವ ಅಂತ ನಮ್ಗೆ ಗೊತ್ತಿಲ್ಲ. ಮಳೆ ಬಂದಾಗ ಮಳೆ ಬಗ್ಗೆ ಮಾತಾಡ್ತೀವಿ, ಬಿಸಿಲಿದ್ದಾಗ ಬಿಸಿಲು ಬಗ್ಗೆ ಮಾತಾಡ್ತೀವಿ. ಅವತ್ತೇನಿತ್ತು ಅದ್ರ ಬಗ್ಗೆ ಮಾತಾಡಿದ್ದೆ, ಇವತ್ತೇನಿದೆ ಅದ್ರ ಬಗ್ಗೆ ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ. ಯಡಿಯೂರಪ್ಪನವರು ಪ್ರಶ್ನಾತೀತ ನಾಯಕರು, ಅದರಲ್ಲಿ ಯಾವ ಅನುಮಾನ ಇಲ್ಲ.
ಸಿದ್ದರಾಮಯ್ಯನವರು ಅಷ್ಟೇ ಬಲಿಷ್ಠವಾದಂಥ ಜನಪ್ರಿಯ ಮುಖ್ಯಮಂತ್ರಿ. ಸೊ ಅವರ ಪ್ರೀತಿ ಇದು ನನಗೆ ಶ್ರೀರಕ್ಷೆ ಸಿಕ್ಕಿದ್ದು ಸತ್ಯ, ಇವರ ಶ್ರೀರಕ್ಷೆಗೆ ಈಗ ಬರ್ತಿರೋದು ಸತ್ಯ.
ಮುಂದೆ ಈ 27ನೇ ತಾರೀಕಲ್ಲಿ ಮೈಸೂರು ಭಾಗದಲ್ಲಿ ನಿಮ್ಮ ಜೊತೆ ಯಾರೆಲ್ಲ ಪಕ್ಷ ಸೇರ್ಪಡೆ ಆಗ್ತಾ ಇದ್ದಾರೆ, ನಿಮ್ಮ ಜೊತೆ ಯಾರೆಲ್ಲ ಬರ್ತಾ ಇದ್ದಾರೆ ಸರ್?
ಮಾಜಿ ಮಹಾಪೌರರಾದಂಥ ಭೈರಪ್ಪನವ್ರು ಬರ್ತಾರೆ, ದಳದ ಅಭ್ಯರ್ಥಿಯಾಗಿದ್ದಂಥ ಕವಿ ಮಲ್ಲೇಶ್ವರವ್ರು ಬರ್ತಾರೆ, ಸುಮಾರು 3-4 ಮಹಾನಗರ ಪಾಲಿಕೆ ಸದಸ್ಯರು ಬರ್ತಾರೆ, ನಮ್ಮೆಲ್ಲ ಮುಖಂಡರುಗಳು ಬರ್ತಾರೆ, ಜೊತೆಗೆ ಈ ZP ಮೆಂಬರ್ಗಳು ಬರ್ತಾರೆ, ತುಂಬ ದೊಡ್ಡ ಮಟ್ಟದ ಕಾರ್ಯಕರ್ತರು ಎಲ್ಲರೂ ಬರ್ತಾರೆ.
ಸರ್, ಮತ್ತೊಂದು ಈಗ ಸಾಕಷ್ಟು ಚರ್ಚೆ ಆಗ್ತಿರ್ತಕ್ಕಂಥ ವಿಚಾರ ಅಂತಂದ್ರೆ KR ಕ್ಷೇತ್ರದ ಶಾಸಕರಾದಂಥ ಶ್ರೀವಾಸ್ ಅವರು ನಿಮ್ಮ ಮೇಲೆ ದೊಡ್ಡ ಮಟ್ಟದ ಆರೋಪ ಮಾಡ್ತಾ ಇದ್ದಾರೆ. ಮುಡಾ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಅವರೇನು ಅಕ್ರಮಗಳನ್ನ ಮಾಡಿದ್ರು, ಅದೆಲ್ಲ ಮುಚ್ಚಿಟ್ಕೊಳ್ಳೋಕ್ಕೋಸ್ಕರ ಈ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಹೋಗ್ತಾರೆ, ದೊಡ್ಡ ಮಟ್ಟದಲ್ಲಿ ಆರೋಪವನ್ನ ನೇರವಾಗಿ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟಿದ್ದಾರೆ.
ಗಾಳಿಯಲ್ಲಿ ಗುಂಡಾರಿಸೋದಕ್ಕೆ ಯಾರೂ ಏನು ಹೇಳ್ಕೊಡ್ಬೇಕಾಗಿಲ್ಲ. ಆಧಾರ ಇಟ್ಟು ಮಾತಾಡಿದಾಗ ನಾನು ಉತ್ತರ ಕೊಡ್ತೀನಿ. ಅವರೇ ಸದಸ್ಯರಿದ್ದಾರೆ, ತನಿಖೆ ಮಾಡಿ ಅಂತ ಹೇಳ್ತೀನಿ. ಅದನ್ನು ಈಚೆ ತನ್ನಿ, ಇಲ್ಲದೇ ಇದ್ದಾಗ ಆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬನ್ನಿ ಅಂತ ನನ್ನ.
ಎಸ್, ಇದಿಷ್ಟು ಏನೋ ರಾಜೀವ್ ಅವರ ಮಾತಾಗಿರ್ತಕ್ಕಂಥ. ಒಟ್ಟಾರೆ ಸಿದ್ದರಾಮಯ್ಯನವರ ಏನೋ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ನಾನು ಈ ಒಂದು ಸಂದರ್ಭದಲ್ಲಿ ಏನೋ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಭಿವೃದ್ಧಿ ಕಾರ್ಯಗಳ ಪ್ರತಿ ಜನರಿಗೆ ತಲುಪಿಸೋ ಉದ್ದೇಶಕ್ಕೋಸ್ಕರ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇರ್ತೀನಿ ಅಂತ ರಾಜೀವ್ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಿತಿನ್ ಅರಸ್ ಜೊತೆ ಉಮೇಶ್ ಕೋಟೆ, Suddi Naadu, ಮೈಸೂರು.